Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೇಷರಾಶಿ ಜೂನ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದರೆ ಮೇಷರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ. 1ನೇ ತಾರೀಕು ಜೂನ್ 2024 ಮೀನರಾಶಿಯಲ್ಲಿರುವಂತಹ ಮಂಗಳ ಮೇಷರಾಶಿಗೆ ಸಂಚಾರ. ಹಂಗಾರೆ ಮಂಗಳ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಅಷ್ಟಮಾಧಿಪತಿ ಮತ್ತು ನಿಮ್ಮ ರಾಶ್ಯಾಧಿಪತಿ. ನಿಮ್ಮ ರಾಶ್ಯಾಧಿಪತಿ ನಿಮ್ಮ ರಾಶಿಗೆ ಬಂದಿದ ತಕ್ಷಣ ಏನಾಗ್ಬೋದು ಅಂತ ಕೆಲವರು ರಾಶಿಯನ್ನು ರಕ್ಷಣೆ ಮಾಡ್ತಾನ ಅಂದ್ರೆ ಕುಜನ ಗುಣ ಏನು? ಸಿಟ್ಟು, ದುಡುಕುತನ. ಜನ್ಮ ರಾಶಿಗೆ ಬಂದಿದ ತಕ್ಷಣ ಶೀಘ್ರ ಕೋಪ. ಅದಕ್ಕೆ ಕೋಪವನ್ನು ನೀವು ಕಡಿಮೆ ಮಾಡ್ಕೋಬೇಕು. ಶೀಘ್ರ ಕೋಪ, ದುಡುಕುತನವನ್ನ ಕಡಿಮೆ ಮಾಡ್ಕೋಬೇಕು. ಸಿಟ್ಟು ಹೇಗಿರುತ್ತೆ? ಬೆಂಕಿಯಂತೆ ನೀವು ವರ್ತಿಸ್ತೀರ. ನಾವು ಬಹಳ ಸಿಟ್ಕೊಂಡ್ರೆ, ಕೋಪ ಮಾಡ್ಕೊಂಡ್ರೆ ಏನಾಗುತ್ತೆ? ಸಂಬಂಧಗಳು ಹಾಳಾಗುತ್ತೆ. ಅದಕ್ಕೆ ನಾವು ಸಿಟ್ಕೋಬಾರ್ದು ಅನ್ನುವಂಥ ವಿಚಾರ. ಕುಜ ನಿಮ್ಮ ಜನ್ಮ ರಾಶಿಗೆ ಬಂದಾಗ ಸ್ವಲ್ಪ ತೊಂದರೆಗಳೇ ಜಾಸ್ತಿ. ಸಿಟ್ಟು ಜಾಸ್ತಿ ಬಂದಾಗ ದೊಡ್ಡ ದೊಡ್ಡ ವಿಚಾರಗಳನ್ನ ನಿರ್ಣಯ ಮಾಡಬಾರ್ದು. ಪೈಲ್ಸ್ ತೊಂದರೆ ಇರೋರು ಬಹಳ ಹುಷಾರಾಗಿರ್ಬೇಕು. ಬೆಂಕಿಯಿಂದ, ವಿಷದಿಂದ ಅಥವಾ ಆಯುಧಗಳಿಂದ ಅಪಾಯಗಳಿದೆ. ಹಾವುಗಳಿದ್ರೆ ಹಾವು ಕಡಿತ. ಹಳ್ಳಿಗಳಲ್ಲಿರೋರು ಎಚ್ಚರವಾಗಿರ್ಬೇಕು. ದೆವ್ವ ಭೂತಗಳ ತೊಂದರೆ, ಭಯ, ಸಂಬಂಧಿಕರಿಂದ ಬೇರೆ ಆಗುವಂಥದ್ದು, ಅವರಿಂದ ನಿರಾಸೆ, ಅನಾಗರಿಕರಂತೆ ವರ್ತಿಸೋದು, ಅಪರಾಧಿ ಜನಗಳಿಗೆ ಸಹಾಯವನ್ನ ಮಾಡಬಾರ್ದು, ಪ್ರಯಾಣಗಳಲ್ಲಿ ಅಪಾಯ ಆಗುವ ಸಾಧ್ಯತೆ, ರಕ್ತ ಅಥವಾ ಪಿತ್ತ, ರಕ್ತ ಕೆಡುವಂಥದ್ದು, ಗಾಯಗಳಾಗಿ ನೋವನ್ನು ನೀವು ಅನುಭವಿಸುವಂತಹ ಪರಿಸ್ಥಿತಿಗಳು ಉದ್ಭವ ಆಗುತ್ತೆ. ಮೇಷರಾಶಿ ಜಾತಕರು ಎಚ್ಚರ. 1ನೇ ತಾರೀಕು ಮೇ 2024 ಮಂಗಳ ಅಷ್ಟಮಾಧಿಪತಿಯಾಗಿ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಬಹಳ ಹುಷಾರಾಗಿ ನೀವು ಇರಬೇಕು. ಅದರಲ್ಲೂ ನಿಮಗೆ ಕುಜ ಮಹಾದಶೆ ನಡೀತಾ ಇದ್ರೆ ನೆಗೆಟಿವ್ ಎಫೆಕ್ಟು ಉಂಟಾಗುತ್ತೆ.
12ನೇ ತಾರೀಕು ಜೂನ್ 2024 ಶುಕ್ರ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಶುಕ್ರ ದಶೆ, ಶುಕ್ರ ಭುಕ್ತಿ, ಶುಕ್ರ ಅಂತರ್ಭುಕ್ತಿ ಈಗೇನೋ ನಿಮ್ಮ ಜಾತಕದಲ್ಲಿ ನಡೀತಾ ಇದ್ರೆ ಶುಕ್ರ ನಿಮಗೆ ದ್ವಿತೀಯಾಧಿಪತಿ ಮತ್ತು ಸಪ್ತಮಾಧಿಪತಿ, ಮಾರಕ ಕೂಡ. ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಧೈರ್ಯವನ್ನ ಕೊಡ್ತಾನೆ. ಧನಂ ಮೂಲಂ ಇದಂ ಜಗತಿ, ಜಗತ್ತಲ್ಲಿ ಧನ ಬಹಳ ಮುಖ್ಯ ಆಗಿರುತ್ತೆ. ಆದ್ರೆ ಧನ ಇಲ್ಲದೆ ಜೀವನ ಮಾಡೋಕ್ಕೂ ಆಗಲ್ಲ, ಹಾಗಂತ ಧನನೇ ಸರ್ವಸ್ವನೂ ಕೂಡ ಅಲ್ಲ ಅಲ್ವಾ? ಕೊರೋನಾ ಟೈಮಲ್ಲಿ ಬೇಕಾದಷ್ಟು ಕೋಟಿಗಟ್ಟಲೆ ದುಡ್ಡಿರೋರು ಕೂಡ ನನಗೆ ಆರೋಗ್ಯ ಸಿಕ್ಕಿ ಆಯುಷ್ಯ ಸಿಕ್ಕಿದ್ರೆ ಸಾಕು, ನನ್ನಲ್ಲಿರೋ ಹಣವೆಲ್ಲ ಕೊಡ್ತೀನಿ ಅಂದ್ರೂ ಕೂಡ ಹಣ ಆ ಟೈಮಲ್ಲಿ ನಮಗೆ ಕೆಲಸಕ್ಕೆ ಬರಲಿಲ್ಲ ಅನ್ನೋದು ಕೂಡ ನಾವು ಜ್ಞಾಪಕ ಇಟ್ಕೋಬೇಕು. ಎಷ್ಟೋ ಶ್ರೀಮಂತರು ನಮ್ಮ ಅಣ್ಣ, ನಮ್ಮ ಅಕ್ಕ, ನಮ್ಮ ಮಗ, ನಮ್ಮ ಮಗಳು ಇವನ್ನ ಬದುಕಿಸಿ ನಮ್ಮಲ್ಲಿರುವಂತೆಲ್ಲ ಸಂಪತ್ತು ಕೊಡ್ತೀನಿ ಅಂದ್ರೂ ಕೂಡ, ಹಣ ಕೊಡ್ತೀನಿ ಅಂದ್ರೂ ಕೂಡ ಬದುಕ್ಸಕ್ಕಾಗಿಲ್ಲ. ಅದಕ್ಕೆ ದುರಾಸೆ ಇರಬಾರದು. ಆಸೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕೇ ಬೇಕು. ಧನ ಪ್ರಾಪ್ತಿಯಾಗತ್ತೆ, ಸನ್ಮಾನಗಳು ಹೆಚ್ಚಾಗತ್ತೆ, ಧೈರ್ಯ ಹೆಚ್ಚಾಗತ್ತೆ, ಉತ್ತಮವಾದ ನೆರೆಹೊರೆ ಇರುತ್ತೆ ನಿಮಗೆ. ಶತ್ರುಗಳನ್ನ ನೀವು ಮೇಷರಾಶಿಯವರು ಸೋಲಿಸ್ತೀರಿ. ನೀವು ಪ್ರಯತ್ನಿಸಿದ ಕೆಲಸಗಳು ಆಗುತ್ತೆ. ಈಗ ಮೇಷರಾಶಿಯವರಿಗೆ ಗುರುಬಲ ಇದೆ ಅನ್ನುವಂಥ ವಿಚಾರ ಕೂಡ ನಿಮಗೆ ಗೊತ್ತಿರುವಂಥ ವಿಚಾರ. ತಿಂಗಳ ಭವಿಷ್ಯದಲ್ಲಿ ಕುಜ, ಸೂರ್ಯ, ಬುಧ, ಮಂಗಳ ಇವರೆಲ್ಲ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಸಹೋದರ ಸಹೋದರಿಯರ ಜೊತೆ ನಿಮಗೆ ಸಂತೋಷ, ಧಾರ್ಮಿಕ ಕಾರ್ಯಗಳಲ್ಲಿ ನಿಮಗೆ ಆಸಕ್ತಿಯ ಹೆಚ್ಚಾಗುವಂಥದ್ದು, ನಿಮಗೆ ಕಲಿಕೆಯಲ್ಲಿ ಸಕಾರಾತ್ಮಕ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಎಲ್ಲ ಕೈಗೊಂಡ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನ ಮೇಷರಾಶಿ ಜಾತಕರು ನೀವು ಈ ತಿಂಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡಿ, ಶುಕ್ರ ನಿಮಗೆ ಶುಭ ಫಲಗಳನ್ನು ಕೊಡ್ತಾನೆ. 12ನೇ ತಾರೀಕುವರೆಗೂ ಸ್ವಲ್ಪ ಹುಷಾರಾಗಿರ್ಬೇಕು. ಅದು ವಾಹನ ಚಾಲಕರು ಸ್ವಂತ ವಾಹನ ಆಗಿರಲಿ, ಬಾಡಿಗೆ ವಾಹನಗಳಾಗಿರಲಿ. ಆಮೇಲೆ ಶುಕ್ರ ಶುಭ ಫಲ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. 14ನೇ ತಾರೀಕಿಂದ ಸೂರ್ಯ ಮತ್ತೆ ಬುಧ ಈ ಎರಡು ಗ್ರಹಗಳು ಕೂಡ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ. ಮೇಷರಾಶಿಯವರಿಗೆ ಸೂರ್ಯ ಪಂಚಮಾಧಿಪತಿ, ಬುಧ 3 ಮತ್ತು 6ನೇ ಅಧಿಪತಿ. ಹಾಗಾದ್ರೆ ಸೂರ್ಯ ಯಾವ ರೀತಿ ಫಲಾನುಫಲ ನಿಮಗೆ ಪ್ರಾಪ್ತಿಯಾಗ್ತಾನೆ ತೃತೀಯದಲ್ಲಿ ಅಂದಾಗ, ಸೂರ್ಯ ಜನ್ಮ ರಾಶಿಯಿಂದ ತೃತೀಯದಲ್ಲಿ ಸಂಚಾರ ಆದಾಗ ಶತ್ರುಗಳನ್ನ ನೀವು ನಿರ್ಮೂಲನೆ ಮಾಡ್ತೀರಿ. ಯಾವುದಾದ್ರೂ ಕಾಯಿಲೆಗಳಿದ್ರೆ ಅದರಿಂದ ನಿವೃತ್ತಿಯನ್ನ ಪಡಿತೀರಿ. ಸಂತೋಷ ಅನ್ನೋದು ನಿಮ್ಮ ಜೀವನದಲ್ಲಿ ಉಕ್ಕುತ್ತೆ. ಸರ್ಕಾರ ಅಥವಾ ಸರ್ಕಾರಿ ಅಧಿಕಾರಿಗಳಿಂದ ಮೇಷರಾಶಿ ಜಾತಕರಿಗೆ ಕಾರ್ಯಾನುಕೂಲಗಳು ಆಗುತ್ತೆ. ಸರ್ಕಾರದ ಯಾವ್ದಾದ್ರು ಕೆಲಸಗಳಾಗುತ್ತಾ ಗುರೂಜಿ? ಖಂಡಿತ ಆಗುತ್ತೆ. 14ನೇ ತಾರೀಕು ಮೇಲೆ ಪ್ರಯತ್ನ ಮಾಡಿ. ಕುಟುಂಬದಲ್ಲಿ ಅನುಕೂಲ ಆಗುತ್ತೆ. ಆಸ್ತಿಯಿಂದ ಲಾಭ, ಕೆಲವರಿಗೆ ಪ್ರಮೋಷನ್ ಸಿಗುವಂಥದ್ದು, ಋಣಬಾಧೆಯಿಂದ ಮುಕ್ತಿಯನ್ನ ಹೊಂದುತ್ತೀರಿ. ಗರ್ಭಿಣಿ ಸ್ತ್ರೀಯರಿಗೆ ಗರ್ಭಧಾರಣೆಯಾಗುವ, ಅಂದ್ರೆ ಕೆಲವು ಕನ್ಯೆಯರು ಸ್ತ್ರೀಯರು ಮದುವೆ ಆಗಿರ್ತೀರಿ, ಗರ್ಭಧಾರಣೆ ಆಗ್ತಿರಲ್ಲ ಅಂತವ್ರಿಗೆ ಗರ್ಭಧಾರಣೆ ಕೂಡ ಆಗುತ್ತೆ. ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಮುಂದೆ ಹೋಗ್ತೀರಾ. ಸಹೋದರ ಸಹೋದರಿಯರಿಂದ ನಿಮಗೆ ಅನುಕೂಲಗಳು ಕೂಡ ಆಗುತ್ತೆ. ಸೂರ್ಯ ಕೂಡ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಕುಜ ಮಾತ್ರ ನಿಮಗೆ ನೆಗೆಟಿವ್ ಫಲ ಪ್ರಾಪ್ತಿಯಾಯಿತು. ಹಾಗಾದ್ರೆ ಬುಧ ಯಾವ ರೀತಿ ಫಲಾನುಫಲ ಕೊಡ್ತಾನೆ? ಬುಧನೂ ಕೂಡ ಸೇಮ್ ಡೇ ರಾಶಿ ಪರಿವರ್ತನೆ ಆಗ್ತಾನೆ. ಅದರಿಂದ ಯಾರ್ಯಾರು ಅಕೌಂಟೆಂಟ್ಗಳಿದ್ದೀರಿ, ಟೈಮ್ ಚೆನ್ನಾಗಿರಲ್ಲ. ಯಾರು ಪುಸ್ತಕ ಪಬ್ಲಿಷ್ ಮಾಡ್ಬೇಕಾದ್ರೆ ಈ ತಿಂಗಳಲ್ಲಿ ಪುಸ್ತಕ ಪಬ್ಲಿಷ್ ಮಾಡಬೇಡಿ. ಆಡಿಟರ್ಗಳು, ರೈಟರ್ಗಳು, ಸ್ಕಿನ್ ಡಾಕ್ಟರ್ಸ್, ಆಮೇಲೆ ಕಾಮಿಡಿ ಮಾಡುವಂಥವ್ರು, ಅವ್ರಿಗೆಲ್ಲ ಕೂಡ ಟೈಮ್ ಚೆನ್ನಾಗಿರಲ್ಲ. ಲಾಯರ್ಗಳಿಗೂ ಕೂಡ ಅಷ್ಟೊಂದು ಟೈಮು ಈ ತಿಂಗಳು ಉತ್ತಮವಾಗಿರೋದಿಲ್ಲ. ನಿಮ್ಮ ಸೋದರ ಮಾವನಿಗೂ ಕೂಡ ಟೈಮು ಅಷ್ಟು ಉತ್ತಮವಾಗಿ ಇರಲ್ಲ. ಬುಧ ಮೂರನೇ ಮನೆ ಅಧಿಪತಿ, ಮೂರನೇ ಮನೆಯಲ್ಲಿ ಸಂಚಾರ ಆದ್ರೂ ಕೂಡ ಗೋಚಾರದಲ್ಲಿ ಮೂರನೇ ಮನೆ ಅಂದ್ರೆ ಪರಾಕ್ರಮ ಭಾವ. ಬುಧ ದಶೆ ನಡೆಯೋರಿಗೆ ಸ್ವಲ್ಪ ಭಯ ಅನ್ನೋದು ಕೂಡ ಒಳಗಡೆ ಬುಧ ಉತ್ಪತ್ತಿ ಮಾಡ್ಬಿಡ್ತಾನೆ. ಬುಧ ದಶೆ ನಡೀತಾ ಇದ್ರೆ ಸ್ಪೋರ್ಟ್ಸ್ ಅಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವರು ಶಾರ್ಟ್ ಜರ್ನೀಸ್ ಮಾಡ್ತೀರಿ, ಮಾರ್ಕೆಟಿಂಗ್ ಮಾಡ್ತೀರಿ, ಅದರಲ್ಲಿ ಯಾರು ಜೊತೆಗಾರರಿಲ್ಲದೆ ಬೇಜಾರಾಗುವ ಸಾಧ್ಯತೆಗಳು ಕೂಡ ಇದೆ ಮೇಷರಾಶಿ ಜಾತಕರಿಗೆ. ಇನ್ನು ಪಂಚಮಾಧಿಪತಿ ಸೂರ್ಯ ಶುಭ ಫಲಗಳನ್ನು ಕೊಡೋದ್ರಿಂದ ಪಂಚಮ ಅಂದಾಗ ಮಕ್ಕಳಿಂದ ನಿಮಗೆ ಅನುಕೂಲಗಳಾಗುತ್ತೆ. ನೀವೆಷ್ಟು ಏಕ ದೇವ ಶಿವೋಪಾಸನೆ, ಶಿವನ ಪೂಜೆ ಮಾಡ್ತೀರಿ ಅಷ್ಟು ನಿಮಗೆ ಅನುಕೂಲಗಳಾಗುತ್ತೆ. ಗ್ಯಾಂಬ್ಲಿಂಗ್ ಇದರಲ್ಲೂ ಕೂಡ ನಿಮಗೆ ಧನಲಾಭ ಆಗುತ್ತೆ. ಪಂಚಮ ಭಾವ ಅಂದರೆ ಅಕ್ಯುಮುಲೇಟೆಡ್ ಕರ್ಮ, ಪೂರ್ವ ಪುಣ್ಯ ಸ್ಥಾನ ಅಂತೀವಿ. ಪಂಚಮಾಧಿಪತಿ ತೃತೀಯದಲ್ಲಿ ಸಂಚಾರ ಆಗಬೇಕಾದ್ರೆ ನಿಮ್ಮ ಪೂರ್ವ ಪುಣ್ಯ ಆಕ್ಟಿವೇಟ್ ಆಗುತ್ತೆ. ಅದರಿಂದ ನಿಮ್ಮ ಸಹೋದರ ಸಹೋದರಿಯಿಂದ ನಿಮಗೆ ಲಾಭ ಅನ್ನೋದು ಆಗುತ್ತೆ.
ಇನ್ನ ಆರನೇ ಮನೆ ಅಧಿಪತಿ ಬುಧ ಮೂರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಕೆಲವರಿಗೆ ನರಗಳ ದೌರ್ಬಲ್ಯ ಇರೋರು ಬಹಳ ಎಚ್ಚರ, ಸ್ಕಿನ್ ಅಲರ್ಜೀಸ್ ಇರೋರು ಕೂಡ ಬಹಳ ಎಚ್ಚರಿಕೆಯನ್ನು ನೀವು ವಹಿಸ್ಬೇಕಾಗತ್ತೆ. ಗುರು ದಶೆ ಇದ್ರೂ ಕೂಡ ಗುರು ಆರನೇ ಮನೆಯನ್ನ ನೋಡ್ತಾ ಇರೋದ್ರಿಂದ ಒಳ್ಳೆ ಡಾಕ್ಟರ್ ಸಿಗ್ಬೋದು, ಒಳ್ಳೆ ಮೆಡಿಸಿನ್ಸ್ ಕೂಡ ನಿಮಗೆ ಸಿಗುವ ಸಾಧ್ಯತೆಗಳು ಇದೆ. ಸಪ್ತಮ ಭಾವಕ್ಕೆ ನೇರವಾಗಿ ಕುಜನ ದೃಷ್ಟಿ ಮತ್ತೆ ಆರನೇ ಮನೆಗೂ ಕುಜನ ದೃಷ್ಟಿ, ಕೆಲವರಿಗೆ ಆಪರೇಷನ್ ಆಗುವ ಸಾಧ್ಯತೆಗಳಿದೆ. ಸರ್ಜನ್ಸ್ಗೆ ಸರ್ಜನ್ ಸಲಹೆ ತಗೊಳ್ಳಿ ಅಂತ ನಿಮಗೆ ಡಾಕ್ಟರ್ಗಳು ಸಲಹೆ ಕೊಡ್ಬೋದು. ಸಪ್ತಮವ ನೇರ ದೃಷ್ಟಿ ಕುಜನ ದೃಷ್ಟಿ ಇದ್ದು ಪಂಚಮಾಧಿಪತಿ ಶುಕ್ರ ತೃತೀಯ ಭಾವದಲ್ಲಿ ಶುಭಫಲನಾಗಿರೋದ್ರಿಂದ ವಿವಾಹ ಜೀವನದಲ್ಲಿ ನೀವು ತುಂಬ ಟೆನ್ಷನ್ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದ್ರಿಂದ ವಿವಾಹ ಜೀವನದಲ್ಲೂ ಕೂಡ ಏರುಪೇರುಗಳಾಗಿ ಕೆಲವರು ಟೆಂಪ್ರವರಿ ಸಪ್ರೇಷನ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಕೆಲವರು ಪೊಲೀಸ್ ಸ್ಟೇಷನ್ನು, ಕೋರ್ಟು, ವಿವಾಹ ಆಗೋಕ್ಕಿಂತ ಮೊದಲು ವಿವಾಹ ಆಗಬೇಕು ಗುರುಜಿ, ಯಾವಾಗ ವಿವಾಹ ಆಗ್ಬೇಕು ನನಗೆ, ಯಾವಾಗ ವಿವಾಹ ಕೂಡ ಬರುತ್ತೆ ಅಂತ ಕೇಳ್ತೀರಾ. ವಿವಾಹ ಆದ್ಮೇಲೆ ಅಯ್ಯೋ ಏನ್ ಇಂಥವ್ರನ್ನ ಮದುವೆ ಆಗ್ಬಿಟ್ನೆ ನಾನು, ನನಗೆ ಇಂಥವ್ರು ಸಿಗ್ಬೇಕಾಗಿತ್ತೆ, ಇವರಿಂದ ಯಾವಾಗ ವಿಚ್ಛೇದನ ಸಿಗುತ್ತೆ ಗುರುಜಿ ಅಂತ ಕೇಳ್ತಿರ್ತೀರಿ. ಅಂತಹ ಸಮಸ್ಯೆಗಳನ್ನ ಅನುಭವಿಸುವಂಥವ್ರು ನಿಮ್ಮ ಸ್ವಂತ ಜಾತಕಗಳನ್ನ ತೋರಿಸಿ ಪರಿಹಾರಗಳನ್ನ ಮಾಡ್ಕೋಬೇಕು. ಅಷ್ಟಮ ಭಾವಕ್ಕೆ ಗುರು ದೃಷ್ಟಿ ಇದ್ದು ಅಷ್ಟಮಾಧಿಪತಿ ಕುಜ ಜನ್ಮರಾಶಿಯಲ್ಲಿದ್ರೆ ಕೆಲವರಿಗೆ ಆಕ್ಸಿಡೆಂಟ್, ಅಪಘಾತಗಳಾಗೋದನ್ನ ಕೂಡ ಗುರುದೃಷ್ಟಿ ಇರೋದ್ರಿಂದ ತಪ್ಪಿಸ್ಬೋದು. ನೀವು ವಾಹನದಲ್ಲಿ ಡ್ರೈವ್ ಮಾಡ್ತಾ ಇದ್ರೆ ನಿಮ್ಮ ಸುತ್ತಮುತ್ತ ಎಲ್ಲೋ ಆಕ್ಸಿಡೆಂಟ್ಗಳಾಗ್ಬೋದು. ನೀವು ಒಂದು ನಿಮಿಷ ಅಥವಾ ಒಂದು ಸ್ವಲ್ಪ ಸೆಕೆಂಡಲ್ಲಿ ನೀವು ಬಚಾವಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಭಾಗ್ಯಾಧಿಪತಿ ಗುರು ಬಲ ನಿಮಗಿದೆ. ಭಾಗ್ಯಾಧಿಪತಿ ತಂದೆಯ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗತ್ತೆ. ಇನ್ನು ದಶಮಾಧಿಪತಿಯಾದಂತಹ ಶನಿ ಮಹಾತ್ಮ 11ನೇ ಮನೆಯಲ್ಲಿರೋದ್ರಿಂದ ನಿಮ್ಮ ಸ್ನೇಹಿತರು, ನೀವು ವೃತ್ತಿಯಲ್ಲಿ ಕೆಲಸ ಮಾಡುವಂಥ ಸ್ನೇಹಿತರು, ನಿಮ್ಮ ದೊಡ್ಡಣ್ಣ, ಇವರಿಂದ ನಿಮಗೆ ಅನುಕೂಲಗಳು ಕೂಡ ಆಗುತ್ತೆ. ರಾಹು 12ನೇ ಮನೆಯಲ್ಲಿ ಸಂಚಾರ ಆಗ್ತಿದ್ದಾನೆ. ವಿದೇಶ ಪ್ರಯಾಣಗಳನ್ನ ಮಾಡ್ತೀರಿ. ವಿದೇಶದಲ್ಲಿದ್ದರೆ ಇಂಡಿಯಾಗೆ ಬರ್ತೀರಿ. ಇಂಡಿಯಾದಲ್ಲಿ ಸಮ್ಮರ್ ಹಾಲಿಡೇಸ್ ಕಂಪ್ಲೀಟ್ ಮಾಡಿಕೊಂಡು ಕೆಲವರೆಲ್ಲ ಮತ್ತೆ ವಾಪಸ್ ಕೆಲಸ ಕಾರ್ಯಗಳಿಗೋಸ್ಕರ ತಮ್ಮ ವಿದೇಶಗಳಿಗೆ ಪ್ರಯಾಣಗಳು ಮಾಡುವಂತಹ ಯೋಗ ಕೂಡ ಮೇಷರಾಶಿ ಜಾತಕರಿಗೆ ಕಂಡು ಬರ್ತಾ ಇದೆ. ನಾನೀಗ mesha rashi june 2024 ತಿಂಗಳ ಭವಿಷ್ಯವನ್ನ ನಿಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಕೆಲವರು ಸಬ್ಸ್ಕ್ರೈಬ್ ಆಗಿದ್ರು ಕೂಡ ಒತ್ತಿರಲ್ಲ, ಆಗ ಹೊಸ ವಿಡಿಯೋಗಳು ಬರೋದು ಕಷ್ಟ ಆಗುತ್ತೆ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ.
ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಗುರುಜಿ, ಹಂಗಾರೆ ಜೂನ್ ತಿಂಗಳಲ್ಲಿ ನಾವೇನು ಪರಿಹಾರಗಳನ್ನು ಮಾಡ್ಕೋಬೇಕು, ಕುಜ ನೆಗೆಟಿವ್ ಎಫೆಕ್ಟ್ ಕೊಡ್ತಾನಲ್ಲ ಅಂದಾಗ ನೀವು ದೀಪದಾನವನ್ನ ಮಾಡಬೇಕು, ಅಥವಾ ರುದ್ರದೇವರಿಗೆ ತೈಲದಾನ, ದೀಪ ಹಚ್ಚೋಕ್ಕೆ ದೀಪದ ಎಣ್ಣೆ, ಘೃತದಾನ ಅಂದ್ರೆ ಹತ್ತಿ ಬತ್ತಿಗಳನ್ನ ನೀವು ದಾನ ಮಾಡೋದ್ರಿಂದ ಮೇಷರಾಶಿ ಜಾತಕರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಮತ್ತೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.